ಈ ದಿನ ಒಂದು ಏನು ಟೈಮ್ ಭಾಳ ಒಂದು ಅಭಾವ ಇರೋದ್ರಿಂದ ಭಾಳ ಟೈಮ್ ಇರಲಿಲ್ಲ. ಇವತ್ತು ಪಾಂಡ್ಯನವರು ಈ ದಿನ ಕಾರ್ಯಕ್ರಮ ಮಾಡಲೇಬೇಕಂತ ಅಂದ್ಕೊಂಡಿರೋ light weight auto goods vehicle ಅವರು ಮತ್ತು ಈ ಭಾಗದಲ್ಲಿ ಏನು ಆಟೋ ಚಾಲಕರು ಇದ್ದಾರೆ ಮತ್ತು ಗೂಡ್ಸ್ ಚಾಲಕರು ಇದ್ದಾರೆ, ಎಲ್ಲ ಸೇರಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಒಂದು ಅರ್ಜೆಂಟಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮದಲ್ಲಿ ಒಂದು ಟೈಮ್ ಭಾಳ ಒಂದು ಕಡಿಮೆ ಇರೋದ್ರಿಂದ ಒಂದು ಬೇಗ ಒಂದು ಮಾಡಬೇಕಾದಂಥ ಅವಶ್ಯಕತೆ ಇತ್ತು. ಅದರಿಂದ ನಾವು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಚಾಲಕರೆಲ್ಲ ಸೇರಿಸಿ ಈ ಭಾಗದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಕೋಬೇಕಂತ ನಾವು ಒಂದು ರೂಪಪ್ರವೇಶ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನ ಯಾವುದೇ ಥರ ಅಜಾಗರೂಕತೆ ನಡೀದಂಗೆ ನಾವು ಕಾರ್ಯಕ್ರಮ ಮಾಡ್ತೀವಿ. 69ನೇ ಕನ್ನಡ ರಾಜ್ಯೊತ್ಸವ ಭಾಳ ಒಂದು ಅಚ್ಚುಕಟ್ಟಾಗಿ ನಾವು ಎಲ್ಲ ಕಡೆಯೂ ಮಾಡಿದ್ದೀವಿ. ಈ ಒಂದು ಭಾಗದಲ್ಲಿ ಮಾತ್ರ ನಮಗೆ ಸ್ವಲ್ಪ ಅಡಚಣೆ ಆಯಿತು. ಮುಂದಿನ ಭಾಗದ ದಿನಗಳಲ್ಲಿ ಆ ಥರ ಅಡಚಣೆ ಆಗದೆ ಎಲ್ಲ ಅಧ್ಯಕ್ಷಗಳು ಸೇರಿ ಈ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ರ್ಯಾಲಿ ಮಾಡಿ ನಮ್ಮ ಎಲ್ಲ ಗೂಡ್ಸ್ ಆಟೋ ಚಾಲಕರ ಡ್ರೈವರ್ಗಳನ್ನೆಲ್ಲ ಸೇರಿ ಒಂದು ರ್ಯಾಲಿ ಮಾಡಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಮುಂದಿನ ದಿನಗಳ ಆಟೋ ಡ್ರೈವರು ಮತ್ತು ಗೂಡ್ಸ್ ಡ್ರೈವರ್ ಎಲ್ಲರಿಗೂ ಒಂದು ಯೂನಿಫಾರ್ಮ್ ಕೊಡಬೇಕಂತ ನಮ್ಮ ಅಧ್ಯಕ್ಷರು ಕೂಡ ಮಾತಾಡ್ಕೊಂಡಿದ್ದಾರೆ. ಅದು ಕೂಡ ಒಂದು ವ್ಯವಸ್ಥೆ ಮಾಡ್ತೀವಿ. ಆದರೆ ನೀವು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು. kannada ಮತ್ತು ಕನ್ನಡ ರಾಜ್ಯೋತ್ಸವ ಮಾತ್ರ ಇರಬಾರ್ದು. ಪ್ರತಿದಿನ ನಾವು ಆಚೆ ಬಂದಾಗ kannada ಮಾತಾಡಲೇಬೇಕು. ಸರ್, ಈಗ ಆಲ್ರೆಡಿ ನಮ್ಗೆ 600-700 ಸದಸ್ಯರು ಇದ್ದಾರೆ. ಇಲ್ಲಿ ನಾವು ಯಾರಿಗೂ ಆಹ್ವಾನ ಕೊಟ್ಟಿಲ್ಲ, ಯಾರಿಗೂ ಕರೆದಿಲ್ಲ. ನಾವು ಈ ಭಾಗದಲ್ಲಿ ಟ್ರಾಫಿಕ್ಕು ಜಾಮ್ ಆಗುತ್ತೆ, ಅದರಿಂದ ನಾವು ತುರಾತಿರಿಂದ ಮಾಡೋದ್ರಿಂದ ನಾವು ಯಾರಿಗೂ ಆಹ್ವಾನ ಕೊಟ್ಟಿಲ್ಲ. ಮುಖ್ಯ ಅತಿಥಿಗಳು ಮಾತ್ರ ಎಲ್ಲೆಲ್ಲಿ ಅಧ್ಯಕ್ಷರುಗಳು ನಮ್ಮ ಕೈ ಜೋಡಿಸಿದ್ರು ಅವ್ರನ್ನ ಮಾತ್ರ ಕರ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ದೀವಿ. ಮುಂದಿನ ದಿನ ಏನು ಮೆಂಬರ್ಶಿಪ್ ಮಾಡಿದ್ದೀವಿ, ಎಲ್ಲರನ್ನೂ ನೋಂದಣಿ ಮಾಡ್ಕೊಂಡಿದ್ದೀವಿ, ಅವ್ರನ್ನೆಲ್ಲ ಕರೆದು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೇ ಮಾಡ್ತೀವಿ. ಒಂದು ಈ ಭಾಗದಲ್ಲಿ ಈ ನಮ್ಮೇನು ಅಧ್ಯಕ್ಷ ಇದ್ದಾರೆ ಪಾಂಡ್ಯನವರು, ಅವ್ರ ನೇತೃತ್ವದ ಈ ಕಾರ್ಯಕ್ರಮ ಮಾಡಬೇಕು. ಇಲ್ಲಿ ನಾವೆಲ್ಲ ಜಾಗದಲ್ಲೂ ಮಾಡ್ತೀವಿ. ಈ ಭಾಗದಲ್ಲಿ ಇವರು ಅಧ್ಯಕ್ಷ ಪಾಂಡ್ಯನವರ ಈ ನೇತೃತ್ವದಲ್ಲಿ ಮಾಡೇ ಮಾಡ್ತೀವಿ ಅಂತ ಈ ಭರವಸೆ ಕೊಡೋಕ್ಕೆ ನಾನು ಸಿದ್ಧವಾಗಿದ್ದೆ. ಇದು ಹೊಸ ಸಂಘಟನೆ ಅಲ್ಲ, ಇದು ಹೊಸ ಸಂಘಟನೆ, ಭಾಳ ಹಳೆ ಸಂಘಟನೆ. ನಮ್ಮ ಮಾಧ್ಯಮದವರು ಪಾಪ ಹೇಳಿದ್ದಾರೆ, ಅದು ಕೂಡ ನಾವು ತಗೊಳಮ್ಮ. ಹೊಸ ಸಂಘಟನೆ ಅಲ್ಲ, ಪಾಂಡ್ಯವರು ಭಾಳ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಯಾವುದೋ ಅಡಚಣೆ ಆಗಿತ್ತು. ಆ ಅಡಚಣೆ ಆಗಿದ್ದರಿಂದ ಕಾರ್ಯಕ್ರಮ ನಾವು ಮಾಡೋದ್ರಿಂದ ಒಂದು ಟೈಮ್ ಅಭಾವ ಇರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ. ಇದು ಹಳೆ ಸಂಘಟನೆ, ಲೈಟ್ ವೆಯ್ಟ್ ಗೂಡ್ಸ್ ವೆಹಿಕಲ್ ಏನಿದೆ ಅದು ಹಳೆ ಸಂಘಟನೆ. ನೀವು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಎಲ್ಲರ ಗಮನಕ್ಕೆ ತಂದು ಇಲ್ಲಿ ಏನು ಅಂಗಡಿಗಳಿದೆ ಮಾಲೀಕರು ಅವ್ರನ್ನೆಲ್ಲ ಗಮನಕ್ಕೆ ಸರ್ದಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀವಿ.
ಇಲ್ಲ, ನಾವು ಖಂಡಿತ ಏನು ಮಾಡ್ತೀವಿ, ಇವಾಗ ರಸ್ತೆಗಳು ನೋಡ್ತಿದ್ದೀರ, ಹಳ್ಳ ಗುಂಡಿಗಳು ಹೆಂಗಿರುತ್ತೆ, ಗಾಡಿಗಳು ರಿಪೇರಿಗಳು ಬರುತ್ತೆ, ಡ್ರೈವರ್ಗಳು ಲೋನ್ ಕಟ್ಟಿರಲ್ಲ, ಫೈನಾನ್ಸ್ ಕಟ್ಟಿರಲ್ಲ, ಗಾಡಿಗಳು ಸೀಸ್ ಮಾಡೋದು. ಅದನ್ನೆಲ್ಲ ನಾವು ಆಲ್ರೆಡಿ ನಾವು ತಾತ್ಕಾಲಿಕದಲ್ಲಿ ತಡೀತಾ ಇದ್ದೀವಿ. ಫೈನಾನ್ಸ್ ಯಾರು ಕೊಟ್ಟಿದ್ದ ಅವ್ರಿಗೆಲ್ಲ ಫೋನ್ ಮಾಡಿ ಗಾಡಿಗಳು ಸೀಸ್ ಮಾಡ್ತಾರೆ ಹಿಂಗೆ ಅವ್ರು ಕೂಡ ಒತ್ತಡ ತರ್ತಾ ಇದ್ದೀವಿ. ನಮ್ಮ ಚಾಲಕರಿಗೂ ಹೇಳ್ತಾ ಇದ್ದೀವಿ, ಕ್ಲಿಯರಾಗಿ ಏನು ಫೈನಾನ್ಸ್ ತೊಗೊಂಡಿದ್ದಾರೆ ಅದನ್ನು ಕಟ್ಟಬೇಕಂತ ಅವ್ರಿಗೂ ಹೇಳ್ತಾ ಇದ್ದೀವಿ. ಎಲ್ಲ ಚಾಲಕರು ಎಲ್ಲ ಒಗ್ಗಟ್ಟಾಗಿದ್ದಾರೆ, ಏನು ತೊಂದರೆ ಇಲ್ಲ. ಮುಂದಿನ ದಿನಗಳು ಎಲ್ಲನೂ ನಿಭಾಯಿಸ್ತೀವಿ ಅಂತ ಹೇಳಕ್ಕೆ ಬಯಸ್ತೀನಿ. ನನ್ನ ಹೆಸರು ಕಿರಣ್ ಕನ್ನಡಿಗ ಅಂತ, ರಾಜ್ಯಾಧ್ಯಕ್ಷರು. ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ನಮ್ಮ ಏನು ಮೇಲೆ ಇರೋಂಥ ಅಧ್ಯಕ್ಷರುಗಳು ಮತ್ತು ನಮ್ಮ ಸಂಘಟನೆ ಕಾರ್ಯಕರ್ತರು ಎಲ್ಲರೂ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ನಮ್ಮ ಜೊತೆಲಿ ಹಂಗೆ ಇರ್ತಾರೆ ಅಂತ ಹೇಳಕ್ಕೆ ಬಯಸ್ತೀನಿ.
ನಾನು ಬೆಂಗಳೂರು light goods tempo owner and welfare association ಅಧ್ಯಕ್ಷರು ಸಿ ಪಾಂಡ್ಯನು. ಈ ಕಾರ್ಯಕ್ರಮ ಚೆನ್ನಾಗಿ ನಡೀತು. ಆದರೆ ಯಾವಾಗ ಮಾಡಬೇಕಾಯ್ತು, ಸ್ವಲ್ಪ ಏನೋ ಎಡವಟ್ಟು ಆಯ್ತು, ಅದರಿಂದ ಸ್ವಲ್ಪ ತಲೆ ಹಾಕಿ ಇವಾಗ ಮಾಡಿದ್ವಿ, ಚೆನ್ನಾಗಿ ನಡೀತು. ನಾವು ಏನಂದರೆ ನಮ್ಮ ಗಾಡಿಗಳು ಈ RTO police case ಹಾಕಂತ ನಾವು ಹೋರಾಟ ಮಾಡ್ತಾಯಿದ್ದೀವಿ. RTOಗೆ ಆಲ್ರೆಡಿ ಲೆಟ್ರ್ ಕೊಟ್ಟಿದ್ದೀನಿ ಎರಡು ಸತಿ. ಅವ್ರು ಏನು ಮಾಡಿದ್ದಾರೆ, ಕಡಿಮೆ ಕೇಸು 20-25 ಸಾವಿರ ಫೈನ್ ಹಾಕ್ತಾರೆ, ಅದೇ ಕಡಿಮೆ ಮಾಡಿಸಿದ್ದ ಹೇಳಿದ್ದೀನಿ. ಇವಾಗ ನಮ್ಮ ಮನೇನೂ ಹೋಗಿದೆ, ಲೆಟ್ರ್ ಕೊಟ್ಟಿದ್ದೀನಿ, ಅವ್ರು ಕಡಿಮೆ ಮಾಡ್ತೀನಿ, ದಯವಿಟ್ಟು ಯಾವುದೇ ಗಾಡಿಗೆ ಜಾಸ್ತಿ ಹಾಕಬೇಡಿ, ಕಡಿಮೆ ಮಾಡಿ. ನಾನು ಹೇಳೋದು ನಮ್ಮ ಗಾಡಿಗಳು ಏನಂದರೆ ಡಾಕ್ಯುಮೆಂಟ್ಸ್ ಪಕ್ಕ ಇಟ್ಕೋಬೇಕು. ಡಾಕ್ಯುಮೆಂಟ್ಸ್ ಇಲ್ಲ ನಾವು ಏನು ಮಾಡೋಕ್ಕಾಗಲ್ಲ. ಡಾಕ್ಯುಮೆಂಟ್ಸ್ ಪಕ್ಕ ಆದರೆ 500 1000 ರೂಪಾಯಿ ಹಾಕ್ತೀನಿ ಅವರೇ ಹೇಳಿದ್ದಾರೆ. ಅದು ಬಿಟ್ಟು ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ನಮ್ಗೆ ಮಾಡಿ ಮಾತಾಡೋಣ ಮಾತಾಡೋಣ, ನಾವು ಏನು ಮಾತಾಡೋಕ್ಕಾಗಲ್ಲ. ದಯವಿಟ್ಟು ನಾವು ಪಕ್ಕ ಇರಬೇಕು, ಆವಾಗ ಮಾತಾಡಬೇಕು. ಅದನ್ನ ಮಾತಾಡಿದ್ದೀನಿ, ಅದು ಏನು ಕೆಲಸ ಆಗುತ್ತೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ನಾವು ಅಡ್ವಾನ್ಸ್ ಪೇ ಮಾಡ್ತೀವಿ, ಅಡ್ವಾನ್ಸ್ ಟ್ಯಾಕ್ಸ್ ಪೇ ಮಾಡ್ತೀವಿ. ಟ್ಯಾಕ್ಸ್ ಆಗಲಿ, FC ಆಗಲಿ, ಪರ್ಮಿಟ್ ಆಗಲಿ ಅಡ್ವಾನ್ಸಾಗಿ ಪೇ ಮಾಡಿಬಿಟ್ಟು ನಾವು ಓಡಿಸ್ತಾ ಇರೋದು. ಸರ್ಕಾರಕ್ಕೆ ನಮ್ಮಿಂದ ತುಂಬ ತುಂಬ ಅನುಕೂಲ ಇದೆ. ರಾಜ್ಯ ಸಾರಿಗೆ ಇಲಾಖೆ ಏನಿದೆಯೋ, ಸಾರಿಗೆ ಇಲಾಖೆಗೆ ಬರುವಂಥ ಹಣದಲ್ಲಿ ನಮ್ಮದು 27% ವಾಹನಗಳ ಟ್ಯಾಕ್ಸ್ ದುಡ್ಡಲ್ಲೇ ಸರ್ಕಾರಕ್ಕೆ ನಿಭಾಯಿಸುತ್ತೆ. ಅಂಥ ಸರ್ಕಾರ ನಮ್ಮ ಮೇಲೆ ಈ ಥರ ಹೊರೆ ಆಗಿರೋದು ತುಂಬ ಖಂಡನೀಯ. ಇದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದಂಗೆ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ನಿಲುವು ತೋರಿಸ್ತೀವಿ. ಹಾಗೂ ಇಲ್ಲಿ ಇರುವಂಥ ಚಾಲಕರು, ಮಾಲೀಕರು ಒಗ್ಗಟ್ಟಲ್ಲಿದ್ದರೆ ನಮಗಾಗಂಥ ಅನ್ಯಾಯಗಳು ಇನ್ನು ಮುಂದೆ ನಡೆಯದಂತೆ ತಡ್ಕೊಳ್ತೀವಿ. ಧನ್ಯವಾದಗಳು.